Audio Jungle.
ವಿಶ್ವಮಾನವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಭದ್ರಾವತಿಯಲ್ಲಿ ನಗರದ ಕೇಂದ್ರ ಭಾಗವಾದಂಥ ಕನಕ ಮಂಟಪ ಮತ್ತು BO ಕಚೇರಿ ಪಕ್ಕದಲ್ಲಿ ವಿಶಾಲವಾದಂಥ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಿದ್ದೀವಿ. ಈಗಾಗಲೇ 2018ರಲ್ಲಿ ಪ್ರಾರಂಭ ಮಾಡಿ ಅನೇಕ ಹೋರಾಟಗಳ ನಡುವೆ ಈಗ ಪೂರ್ಣಗೊಂಡಿದೆ. ಆದರೆ ಈ ಉದ್ಘಾಟನೆಯನ್ನು ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿ ಅಂಬೇಡ್ಕರ್ ಅವರ ಹೆಸರಿಗೆ ಘನತೆ ಗೌರವದಿಂದ ಉದ್ಘಾಟನೆ ಮಾಡಿಕೊಡ್ಬೇಕು. ಅದ್ರ ಜೊತೆಲಿ ಸಂವಿಧಾನ ಮತ್ತು ಅಂಬೇಡ್ಕರ್ ಬಗ್ಗೆ ಒಂದು 3-4 ದಿನ ವಿಚಾರ ಸಂಕಿರಣಗಳನ್ನ ನಡೆಸಿ ಭದ್ರಾವತಿಯ ಎಲ್ಲ ಶಾಲಾ ಕಾಲೇಜು ಮಕ್ಕಳನ್ನ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಸಮಾಜದ ಸಂಘ ಸಂಸ್ಥೆಗಳನ್ನು ಕೂಡ ಈ ಒಂದು ಸಮಾರಂಭಕ್ಕೆ ಆಹ್ವಾನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಈ ಇದನ್ನ ಉದ್ಘಾಟನೆ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಅದ್ರ ಜೊತೆ ಇಲ್ಲಿನ ಜಿಲ್ಲಾ ಮಂತ್ರಿಗಳು, ಸ್ಥಳೀಯ ಶಾಸಕರು BK ಸಂಗಮೇಶ್ರವರು, ಬಲ್ಕೀಶ್ ಬಾನೂರವರು, ಮಧು ಬಂಗಾರಪ್ಪನವರು ಇದರ ನೇತೃತ್ವವನ್ನು ವಹಿಸಿಕೊಂಡು ಸಾರ್ವಜನಿಕರ ಸೇವೆಯನ್ನ ಮತ್ತು ಅಂಬೇಡ್ಕರ್ ಭವನದ ಉದ್ಘಾಟನೆಯನ್ನ ವಿಜೃಂಭಣೆಯಿಂದ ಘನತೆ ಗೌರವದಿಂದ ನಡೆಸಬೇಕು ಅನ್ನೋದು ಇವತ್ತಿನ ಹೋರಾಟದ ಬಹಳ ಮುಖ್ಯವಾದಂಥ ವಿಚಾರವಾಗಿದೆ. ಇದ್ರ ಜೊತೆಲಿ ತಮ್ಗೆ ಗೊತ್ತಿದೆ, ಗ್ರಾಮಾಂತರದಲ್ಲಿ ಗ್ರಾಮ ಸಭೆ ಇರ್ಬೋದು, ಮಹತ್ವದ ಗ್ರಾಮ ಸಭೆ, ಈ ಸ್ವತ್ತು, ಬಗರ್ಕುಂ ಜಮೀನು, ಅನೇಕ ಸಮಸ್ಯೆಗಳು, ಉದ್ಯೋಗ ಖಾತ್ರಿ ಯೋಜನೆ ಈಗಾಗಲೇ 30 ಪಂಚಾಯಿತಿಗಳಲ್ಲಿ ನಾವು ಈಗಾಗಲೇ ಜಾಗೃತಿ ಕಾರ್ಯಕ್ರಮ ಮಾಡಿದ್ರು ಕೂಡ ಯಾವುದೇ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಕಾನೂನಿನ ಪ್ರಕಾರ ನಡೆಸ್ತಾ ಇಲ್ಲ. ಅಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ, ಜೊತೆಯಲ್ಲಿ ಸಾರ್ವಜನಿಕರಿಗೆ ಗ್ರಾಮ ಸಭೆ ಮಹತ್ವನೇ ಗೊತ್ತಿಲ್ಲದೆ ಇರೋದ್ರಿಂದ ಗ್ರಾಮ ಸಭೆಯನ್ನ ಸರ್ಕಾರ ಪ್ರಾಮಾಣಿಕವಾಗಿ ನಡೆಸಬೇಕು. ಜಿಲ್ಲಾ ಮಂತ್ರಿಗಳು, ಶಾಸಕರು, ಜಿಲ್ಲಾಧಿಕಾರಿಗಳು ಗ್ರಾಮ ಸಭೆಯನ್ನ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಾಮಾಣಿಕವಾದಂಥ ಕಾನೂನು ಪ್ರಕಾರ ನಡೆಸಬೇಕು ಅನ್ನೋದು ಮುಖ್ಯ ಉದ್ದೇಶ. ಜೊತೆಲಿ ಉದ್ಯೋಗ ಖಾತ್ರಿ, ಆ ಹಳ್ಳಿಯ ಬಡ ಜನರಿಗೆ 100 ಕುಟುಂಬಕ್ಕೆ ಒಂದು ವರ್ಷಕ್ಕೆ 100 ಕೆಲಸ ಕೊಡಬೇಕು ಅಂತ ಹೇಳಿದ್ರು ಕೂಡ ಕೋಟ್ಯಾಂತರ ಹಣ ಬಿಡುಗಡೆ ಆಗ್ತಿದ್ರು ಕೂಡ ಎಲ್ಲವೂ ಭ್ರಷ್ಟಾಚಾರ ಆಗ್ತಿದೆ. ಯಾವುದೇ ಬಡವರಿಗೆ ಕೆಲಸನೂ ಕೊಡಲ್ಲ, ಸರಿಯಾದ ಕಾಮಗಾರಿನೂ ಮಾಡ್ತಾ ಇಲ್ಲ. ಆ ಮುಖ್ಯ ಉದ್ದೇಶ ಇದೆ. ಇನ್ನು ಈ ಸ್ವತ್ತು, ಆ ಸ್ವತ್ತು, ಯಾವ ಸ್ವತ್ತುಗಳು ರಾಜ್ಯದ ಕಂದಾಯ ಮಂತ್ರಿಗಳು ಪ್ರಾಮಾಣಿಕವಾಗಿ ನಡ್ಕೊಳ್ತಾ ಇದ್ದಾರೆ. ಆದರೆ ಪ್ರತಿ ಪಂಚಾಯಿತಿಲಿ ಈ ಸ್ವತ್ತಿಗೆ ಲಂಚದ ಹಣದಿಂದ ವ್ಯವಸ್ಥೆ ಆಗ್ತಾ ಇದೆ. ಮತ್ತು ಬಗರ್ಕುಂ ಜಮೀನ್ದಂತೂ ತುಂಬಾ ವಿಪರೀತ ತೊಂದರೆ ಇದೆ. ಕಲ್ಲಾಪುರದ ಇರ್ಬೋದು, DB ಹಳ್ಳಿ ಇರ್ಬೋದು, ಇನ್ಯಾವುದೇ ನಗರದ ಗ್ರಾಮಾಂತರ, ಭದ್ರಾವತಿ, ಶಿವಮೊಗ್ಗ ಗ್ರಾಮಾಂತರಗಳಲ್ಲಿ ಬಗರ್ಕುಂ ಜಮೀನ್ ನಿಜವಾದವ್ರಿಗೆ ಜಮೀನು ಮಂಜೂರು ಮಾಡ್ದೇನೆ ಲಂಚದ ಹಣಕ್ಕಾಗಿ ಕೆಲವರು ಶ್ರೀಮಂತರಿಗೆ ಮಂಜೂರು ಮಾಡ್ಕೊಂಡು ಬಡವರಿಗೆ ನೋವು ಕೊಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಗಳು, ಕಂದಾಯ ಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಶಾಸಕರು ಈ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಅಂತೇಳಿ ಇವತ್ತು ನಾವು ಇಲ್ಲಿಂದ ಪ್ರಾರಂಭ ಮಾಡಿ ತಾಲೂಕು ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹದ ಮೂಲಕ ಮಾನ್ಯ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಅರ್ಪಿಸ್ತೇವೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇದರ ಉದ್ಘಾಟನೆಗೆ ಸುಮಾರು 10,000 ಜನರ ಎಲ್ಲ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿಗಳು, ಎಲ್ಲ ಜಾತಿ ಸಂಘಗಳನ್ನ ಕ್ರೋಢೀಕರಿಸ್ಕೊಂಡು ಉದ್ಘಾಟನಾ ಕಾರ್ಯಕ್ರಮಕ್ಕೆ 10,000 ಜನರ ಮೆಂಬರ್ ಮಾಡಬೇಕು ಅನ್ನೋದು ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲ ಜಾತಿ ಜನರು ಕೂಡ ಅಂಬೇಡ್ಕರ್ನ ಸಂವಿಧಾನವನ್ನು ಗೌರವಿಸಬೇಕಾಗಿರೋದ್ರಿಂದ ನಾವೆಲ್ಲರೂ ಒಟ್ಟುಗೂಡಿ ಭದ್ರಾವತಿಯಲ್ಲಿ ವಿಶೇಷವಾದ ಅಂಬೇಡ್ಕರ್ ಭವನ ಉದ್ಘಾಟನೆ ಆದರೆ ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಇನ್ನು ಧರಣಿಯನ್ನು ಇಲ್ಲಿಂದ ನಾವು ತಾಲೂಕು ಆಫೀಸಿಗಾಗಿ ಪ್ರಾರಂಭ ಮಾಡ್ತೇವೆ. ಬಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ದಲಿತ ಚಳವಳಿ ಹುಟ್ಟಿ ಕೋಟ್ಯಾಂತರ ಜನಕ್ಕೆ ಬೆನ್ನೆಲುಬಾದಂಥ ಚಳವಳಿಗೆ ಅವರ ಜೊತೆಯಲ್ಲಿರ್ತಕ್ಕಂಥ ಇನ್ನೊಬ್ರು ಪ್ರೊಫೆಸರ್ ಚಂದ್ರಶೇಖರ್ ನಮ್ಮ ಜೊತೆಲಿದ್ದಾರೆ. ಕೃಷ್ಣಪ್ಪನವರ ಶ್ರೀಮತಿಯಾದಂಥ ಇಂದಿರಾ ಕೃಷ್ಣಪ್ಪನವರು ನಮ್ಮ ಜೊತೆಲಿದ್ದಾರೆ. ಗಿರಿಯಪ್ಪನವ್ರ ಹೆಂಡತಿ ವಿಜಯಮ್ಮನವ್ರು ನಮ್ಮ ಜೊತೆಲಿದ್ದಾರೆ. ಬಸವರಾಜಯ್ಯನವರು, ಈ ರೀತಿ ಅನೇಕ ಮಹನೀಯರು ನಮ್ಮ ಜೊತೆಲಿ ಈಗಾಗಲೇ ಅಂಬೇಡ್ಕರ್ ಅಭಿವೃದ್ಧಿ ಸಂರಕ್ಷಣಾ ಸಮಿತಿಯಲ್ಲಿ ಇರೋದ್ರಿಂದ ಅವರೆಲ್ಲರೂ ಸೇರಿ, ದೊಡ್ಡ ದೊಡ್ಡವರೆಲ್ಲ ಸೇರಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕು. ಮೊದಲನೇದಾಗಿ ಸ್ಥಳೀಯ ಶಾಸಕರಾದ BK Sangameshwar ಮತ್ತು ಬಲ್ಕೀಶ್ ಬಾನೂರವರು, ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕು ಅಂತ ಈಗ ನಿರ್ಧಾರ ತೆಗೆದುಕೊಂಡಿದ್ದೇವೆ. ಅದರ ದಿನಾಂಕವನ್ನು ಗುರುತು ಮಾಡಿದಾಗ ಆಯ್ದ ಜನರು ಎಲ್ಲರೂ ಸೇರಿ ನಾವು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿಗಳನ್ನ ಗೌರವದಿಂದ ಕರೆದು ಈ ಕಾರ್ಯಕ್ರಮನ ಮಾಡಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ ಆಗಿದೆ.
ಸಂದೇಹಗಳು ಈಗ ಪೂರ್ಣ ಆಗಿದ್ದಾವೆ, ಪೂರ್ಣ ಆಗಿದೆ, ಕೈಗೂಡಿದೆ. ಇದನ್ನು ಸಾರ್ವಜನಿಕರು, ಇದನ್ನು ಶಿಕ್ಷಣ ಸಂಸ್ಥೆಗಳು, ಸಾರ್ವಜನಿಕರು, ಸಾಂಸ್ಕೃತಿಕ ವೇದಿಕೆಗಳು ಸರಿಯಾಗಿ ಅರ್ಥಪೂರ್ಣವಾಗಿ ಬಳಸ್ಕೊಳ್ಬೇಕು. ಇದನ್ನು ಮುಖ್ಯಮಂತ್ರಿಯಿಂದಲೇ ಉದ್ಘಾಟಿಸಬೇಕು ಅನ್ನೋದು ಅವರ ಆಶಯ ಇದೆ. ಯಾಕಂದರೆ ಈ ಸರ್ಕಾರ ಸಾಕಷ್ಟು ನೆರವನ್ನು, ಆರ್ಥಿಕ ನೆರವನ್ನು ನೀಡಿ ಬೆಂಬಲಿಸಿರೋದ್ರಿಂದ ಮತ್ತು ಈ ಥರದ ಚಟುವಟಿಕೆಗಳ ಬಗ್ಗೆ, ಕೆಳವರ್ಗಗಳ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದಿರುವಂತಹ ಸಿದ್ದರಾಮಯ್ಯನವರೇ ಇದನ್ನು ಮಾಡಬೇಕು ಅಂತೇಳಿ ಆಸಕ್ತಿ ಇರೋದ್ರಿಂದ ಈ ಸಂದರ್ಭದಲ್ಲಿ ಈ ಒತ್ತಡವನ್ನು ಸರ್ಕಾರದ ಗಮನಕ್ಕೆ ತರುವಂತಹ ಒಂದು ಪ್ರಯತ್ನವನ್ನು ಇವತ್ತು ಮನವಿ ಕೊಟ್ಟು ಅದನ್ನು ಯಶಸ್ವಿಯಾಗಿ ಅದು ಈಡೇರಲಿ ಅಂತೇಳಿ ನಾನು ಬಯಸ್ತೇನೆ. ಇದಕ್ಕೆ ರಾಜು ಅವರ ಶ್ರಮದ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಅದನ್ನು ಅವರು ಹೆಚ್ಚು ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಇದು ಯಶಸ್ವಿ ಆಗಲಿ ಈ ಕಾರ್ಯಕ್ರಮ, ಈ ಭವನ ಈ ಊರಿನ ಚಳುವಳಿಗೆ, ಚಟುವಟಿಕೆಗಳಿಗೆ, ಸಾಂಸ್ಕೃತಿಕ ಕಾರಣಗಳಿಗೆ ಸಹಾಯ ಆಗಲಿ ಅಂತೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ.